ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಈ ಎರಡು ಡಿಫೆನ್ಸ್ ಸ್ಟಾಕ್ಸ್ಗಳಲ್ಲಿ ಒಂದು ವೇಳೆ ನೀವು ಕೇವಲ ಐದು ವರ್ಷಗಳ ಹಿಂದೆ ಒಂದು ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿರುತ್ತಿದ್ದರೆ ಈಗ ಅದರ ಮೌಲ್ಯ ಬರೋಬ್ಬರಿ ಹದಿನೈದು ಲಕ್ಷ ರೂಪಾಯಿಗೆ ಬೆಳೆದಿರ್ತಾ ಇತ್ತು. ನೀವು ಕೇವಲ ಒಂದು ಸಾವಿರ ರೂಪಾಯಿ ಹಾಕಿರುತ್ತಿದ್ರೆ ಕೂಡ ಇವಾಗ ಹದಿನೈದು ಸಾವಿರ ರೂಪಾಯಿಗೆ ಬೆಳೆದಿರ್ತಾ ಇತ್ತು. ಯಾಕಂತಂದರೆ ಈ ಎರಡು ರಕ್ಷಣಾ ವಲಯದ ಷೇರುಗಳ ದರದಲ್ಲಿ ಕಳೆದ ಐದು ವರ್ಷಗಳಲ್ಲಿ ಹದಿನೈದು ಪಟ್ಟು ಏರಿಕೆ ಆಗಿದೆ. ಹಾಗಾದರೆ ಈ ಎರಡು ಡಿಫೆನ್ಸ್ ಸ್ಟಾಕ್ಸ್ ದರಗಳು ಈ ಪರಿಯಲ್ಲಿ ಏರಿಕೆ ಆಗಿದ್ದು ಯಾಕೆ ಮತ್ತು ಭವಿಷ್ಯದಲ್ಲೂ ಕೂಡ ಅದೇ ರೀತಿ ಆ ಷೇರುಗಳು ಭರ್ಜರಿ ಲಾಭ ನೀಡುವ ಸಾಧ್ಯತೆ ಇದೆಯೇ ಎಂಬ ಎಲ್ಲ ಉಪಯುಕ್ತ ವಿವರ ಮತ್ತು ವಿಶ್ಲೇಷಣೆಯನ್ನು ನಾವಿವಾಗ ಮಾಡೋಣ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ನಡೀತಾ ಇರುವಾಗ ಡಿಫೆನ್ಸ್ ಸ್ಟಾಕ್ಸ್ಗಳ ದರ ಏರಿಕೆ ಮತ್ತು ಅವುಗಳಲ್ಲಿ ಹೂಡಿಕೆ ಮಾಡಿ ಲಾಭ ಗಳಿಸುವ ಬಗ್ಗೆ ಚರ್ಚೆ ಮಾಡೋದು ಸರಿನಾ ಅಂತ ಕೆಲವರು ಪ್ರಶ್ನಿಸಬಹುದು. ಆದರೆ ಇದರಿಂದ ಏನಾಗುತ್ತೆ? ನಮ್ಮ ಬದಲಿಗೆ ವಿದೇಶಿ ಹೂಡಿಕೆದಾರರು ಹೆಚ್ಚಿನ ಹೂಡಿಕೆ ಮಾಡಿ ಲಾಭ ಗಳಿಸ್ತಾರೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಈಗಾಗಲೇ ಭಾರತದ ಡಿಫೆನ್ಸ್ ಸ್ಟಾಕ್ಸ್ಗಳಲ್ಲಿ ಹೂಡಿಕೆಯನ್ನು ಹೆಚ್ಚಿಸಿರುವ ಬಗ್ಗೆ ನೀವು ಮಾಧ್ಯಮಗಳಲ್ಲಿ ಗಮನಿಸಿರಬಹುದು. ಆದ್ದರಿಂದ ಇಲ್ಲಿ ಭಾವನಾತ್ಮಕ ನಿಲುವುಗಳಿಗಿಂತ ವಸ್ತುನಿಷ್ಠ ವಿಶ್ಲೇಷಣೆ ಮತ್ತು ನಿರ್ಧಾರಗಳು ಪ್ರಯೋಜನಕಾರಿಯಾಗತ್ತೆ ಅಂತ ಹೇಳ್ಬೋದು. ವೀಕ್ಷಕರೇ, ಬೆಂಗಳೂರು ಮೂಲದ ಮತ್ತು ದೇಶದ ರಕ್ಷಣಾ ವಲಯದ ಪ್ರತಿಷ್ಠಿತ ಸಂಸ್ಥೆಯಾಗಿರುವ Hindustan Aeronautics ಅಥವಾ ಎಚ್ ಎ ಎಲ್ ಷೇರು ಕಳೆದ ಐದು ವರ್ಷಗಳಲ್ಲಿ ಹೂಡಿಕೆದಾರರಿಗೆ ಹದಿನೈದು ಪಟ್ಟು ರಿಟರ್ನ್ಸ್ ಕೊಟ್ಟಿದೆ. ಎರಡನೇದಾಗಿ ಭಾರತ್ ಎಲೆಕ್ಟ್ರಾನಿಕ್ಸ್ ಅಥವಾ ಬಿ ಇ ಎಲ್, ಇದು ಕೂಡ ಕಳೆದ ಐದು ವರ್ಷಗಳಲ್ಲಿ ಹೂಡಿಕೆದಾರರಿಗೆ ಹದಿನೈದು ಪಟ್ಟು ಲಾಭ ಅಂತ ಕೊಟ್ಟಿದೆ. ಇವೆರಡೂ ಬೆಂಗಳೂರಿನ ಕಂಪನಿಗಳ ಷೇರಿನ ಬಗ್ಗೆ ಹೆಚ್ಚಿನ ವಿವರಗಳನ್ನು ತಿಳಿಯುವುದಕ್ಕೆ ಮುನ್ನ ಡಿಫೆನ್ಸ್ ಸೆಕ್ಟರ್ನಲ್ಲಿ ಉಂಟಾಗಿರುವ ಟ್ರೆಂಡ್ ಬಗ್ಗೆ ನೋಡೋಣ. ನೋಡಿ, ಕಳೆದ ಎರಡು ಸಾವಿರದ ಇಪ್ಪತ್ತರಿಂದೀಚೆಗೆ ದೇಶದ ರಕ್ಷಣಾ ವಲಯದ ಷೇರುಗಳು ನಾಗಾಲೋಟದಲ್ಲಿದೆ. ಹೂಡಿಕೆದಾರರಿಗೆ ಎಕ್ಸ್ಟ್ರಾ ಆರ್ಡಿನರಿ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತರ ಅಂತ್ಯಕ್ಕೆ ಆರಂಭವಾದಂತಹ ಈ ಜಿಗಿತ ಎರಡು ಸಾವಿರದ ಇಪ್ಪತ್ತ ಮೂರರ ಬುಲ್ ಮಾರ್ಕೆಟ್ನಲ್ಲಿ ಮತ್ತಷ್ಟು ಎತ್ತರಕ್ಕೆ ಏರುವ ಹಾಗಾಯಿತು. ಇದಕ್ಕೆ ಕಾರಣ ಕೂಡ ಇದೆ. ಮೊದಲನೇದಾಗಿ ಭಾರತದ ಡಿಫೆನ್ಸ್ ಬಜೆಟ್ ಹೆಚ್ಚಳ ಆಗಿರುವಂಥದ್ದು. ಎರಡನೇದಾಗಿ ಮೇಕ್ ಇನ್ ಇಂಡಿಯಾದ ವಿಸ್ತರಣೆ ಆಗಿರುವಂಥದ್ದು. ಇದರಿಂದ ಶಸ್ತ್ರಾಸ್ತ್ರಗಳ ಎಕ್ಸ್ಪೋರ್ಟ್ ಕೂಡ ನಿಧಾನವಾಗಿ ವೃದ್ಧಿಸ್ತಾ ಇದೆ. ಹೀಗಾಗಿ ಎಚ್ ಎಲ್ ಮತ್ತು ಬಿ ಎಲ್ನ ರಫ್ತು ವ್ಯವಹಾರಗಳು ಕೂಡ ಹೆಚ್ಚುತ್ತಾ ಇದೆ. ಇವೆಲ್ಲದರ ಪರಿಣಾಮವಾಗಿ ಷೇರುಗಳ ದರ ಏರಿಕೆ ಆಗ್ತಾ ಇದೆ.
ಸದ್ಯಕ್ಕೆ ಭಾರತ ಪಾಕ್ ಉದ್ವಿಗ್ನ ಪರಿಸ್ಥಿತಿಯ ನಡುವೆ ಷೇರುಗಳ ದರದಲ್ಲಿ ಒಂದಷ್ಟು ಕರೆಕ್ಷನ್ ಕೂಡ ಆಗ್ತಾ ಇದೆ. ಹೀಗಿದ್ರೂ ಕೂಡ ಕಳೆದ ಐದು ವರ್ಷಗಳಲ್ಲಿ ಇವುಗಳ ಒಂದು ಬೆಳವಣಿಗೆ ಬಹಳ ಚೆನ್ನಾಗಿತ್ತು. ನಾವು ಅದನ್ನು ಗಮನಿಸಲೇಬೇಕಾಗುತ್ತೆ. ವಾಸ್ತವವಾಗಿ ಕರೆಕ್ಷನ್ ಆದಾಗ ಷೇರುಗಳನ್ನು ಕಡಿಮೆ ಬೆಲೆಗೆ ಖರೀದಿಸಲಿಕ್ಕೆ ಅವಕಾಶಗಳು ಕೂಡ ಉಂಟಾಗುತ್ತೆ. ಮೊದಲನೇದಾಗಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಅಥವಾ ಎಚ್ ಎಲ್ ಬಗ್ಗೆ ನೋಡೋಣ. ಇದರ ಪ್ರಧಾನ ಕಚೇರಿ ನಾನು ಈಗಾಗಲೇ ಹೇಳಿದಾಗೆ ಬೆಂಗಳೂರಿನಲ್ಲಿದೆ. ಶೇರಿನ ಈಗಿನ ದರ ನಾಲ್ಕು ಸಾವಿರದ ಐನೂರು ರೂಪಾಯಿ. ಎರಡು ಸಾವಿರದ ಇಪ್ಪತ್ತರ ಮೇ ಎಂಟಕ್ಕೆ ಈ ಶೇರಿನ ದರ ನಿಮಗೆ ಆಶ್ಚರ್ಯ ಆಗುತ್ತೆ, ಎಂಟುನೂರ ಐವತ್ತು ರೂಪಾಯಿನ ಒಂದು ಕಡಿಮೆ ದರದಲ್ಲಿತ್ತು. ಮಾರ್ಕೆಟ್ ಕ್ಯಾಪ್ ಮೂರು ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಫಿಫ್ಟಿ ಟು ವೀಕ್ ಹೈ ಐದು ಸಾವಿರದ ಆರುನೂರ ಎಪ್ಪತ್ತ ನಾಲ್ಕು ರೂಪಾಯಿ ಇದ್ದರೆ ಫಿಫ್ಟಿ ಟು ವೀಕ್ ಲೋ ಎಷ್ಟಿದೆ ಅಂದರೆ ಮೂರು ಸಾವಿರದ ನಲವತ್ತ ಆರು ರೂಪಾಯಿ. ಇದರ ಪಿ ಇ ರೇಷಿಯೋ ಮೂವತ್ತ ನಾಲ್ಕು ಪಾಯಿಂಟ್ ಆರು ಎರಡು. ಇದು ಏನಂತಂದು ನಾನು ನಂತರ ಹೇಳ್ತೇನೆ. ವೀಕ್ಷಕರೇ, ಹಿಂದೂಸ್ತಾನ್ ಏರೋನಾಟಿಕ್ಸ್ ನಾನು ಈಗಾಗಲೇ ಹೇಳಿದ ಹಾಗೆ ಬೆಂಗಳೂರು ಮೂಲದ ಡಿಫೆನ್ಸ್ ಸೆಕ್ಟರ್ ಕಂಪನಿಯಾಗಿದೆ. ಸಾರ್ವಜನಿಕ ವಲಯದ ಈ ಕಂಪನಿ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಸ್ಥಾಪನೆಯಾಗಿದ್ದು ಅರವತ್ತ ಒಂದು ವರ್ಷಗಳ ದೀರ್ಘ ಇತಿಹಾಸವನ್ನು ಹೊಂದಿದೆ. ಮಹಾರತ್ನ ಸ್ಥಾನಮಾನವನ್ನು ಕೂಡ ಇದು ಹೊಂದಿದೆ. ಪ್ರಪಂಚದ ಹಳೆಯ ಮತ್ತು ದೊಡ್ಡ ಏರೋಸ್ಪೇಸ್ ಮತ್ತು ಡಿಫೆನ್ಸ್ ಕಂಪನಿಗಳಲ್ಲಿ ಇದು ಕೂಡ ಒಂದು. ಇದು transport aircraft, fighter aircraft, trainer aircraft ಮತ್ತು ಹೆಲಿಕಾಪ್ಟರ್ಗಳನ್ನು, ಏರೋ ಎಂಜಿನ್ಗಳನ್ನು ತಯಾರಿಸುತ್ತೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಂದರೆ ಹೋದ ವರ್ಷ ಮೂವತ್ತ ಎರಡು ಸಾವಿರದ ಇನ್ನೂರ ಎಪ್ಪತ್ತ ಏಳು ಕೋಟಿ ರೂಪಾಯಿ ಆದಾಯವನ್ನು ಗಳಿಸಿದೆ. ಇದುವರೆಗೆ ಎಚ್ ಎಲ್ ನಾಲ್ಕು ಸಾವಿರದ ಇನ್ನೂರಕ್ಕೂ ಹೆಚ್ಚು ಏರ್ಕ್ರಾಫ್ಟ್ಗಳು ಮತ್ತು ಐದು ಸಾವಿರದ ಇನ್ನೂರಕ್ಕೂ ಹೆಚ್ಚು ಎಂಜಿನ್ಗಳನ್ನು ತಯಾರಿಸಿದೆ. ಹನ್ನೊಂದು ಸಾವಿರಕ್ಕೂ ಹೆಚ್ಚು ವಿಮಾನಗಳು ಮತ್ತು ಮೂವತ್ತ ಮೂರು ಸಾವಿರ ಎಂಜಿನ್ಗಳನ್ನು ದುರಸ್ತಿಪಡಿಸಿದೆ. ಎಚ್ ಎಲ್ನ ಆದಾಯವು ಕಳೆದ ಐದು ವರ್ಷಗಳಲ್ಲಿ ಗಣನೀಯವಾಗಿ ಸುಧಾರಿಸಿದೆ. ವಾರ್ಷಿಕ ಒಂಬತ್ತು ಪರ್ಸೆಂಟ್ ಸರಾಸರಿ ಏರಿಕೆಯನ್ನು ದಾಖಲಿಸಿದೆ. ಲಾಭದಲ್ಲಿ ವಾರ್ಷಿಕ ಇಪ್ಪತ್ತ ಆರು ಪರ್ಸೆಂಟ್ ಸರಾಸರಿ ಏರಿಕೆ ಆಗ್ತಾ ಹೋಗಿದೆ. ಹೀಗಾಗಿ ಎಚ್ ಎಲ್ ಷೇರಿನ ದರ ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿಯವರೆಗೆ ಐದು ವರ್ಷಗಳಲ್ಲಿ ಇನ್ನೂರ ಐವತ್ತು ರೂಪಾಯಿಯಿಂದ ನಾಲ್ಕೂವರೆ ಸಾವಿರ ರೂಪಾಯಿಗೆ ಏರಿಕೆಯಾಗಿದೆ. ಎಚ್ ಎಲ್ನ ಆರ್ಡರ್ಗಳು ಕೂಡ ಬಹಳ ಚೆನ್ನಾಗಿದ್ದು ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚಿನ ಪ್ರೊಡಕ್ಷನ್ ಆರ್ಡರ್ಗಳನ್ನು ಇದು ಒಳಗೊಂಡಿದೆ. ಮುಂದಿನ ಐದು ವರ್ಷಗಳಲ್ಲಿ ಇವುಗಳನ್ನು ಕಂಪನಿ ನಿರ್ವಹಿಸಲಿದೆ. ಭವಿಷ್ಯದ ಆರ್ಡರ್ಗಳ ಲಿಸ್ಟ್ ಕೂಡ ಅಷ್ಟೇ ಅಟ್ರಾಕ್ಟಿವ್ ಆಗಿದೆ. ಮುಂಬರುವ ಮೂರರಿಂದ ಆರು ತಿಂಗಳಲ್ಲಿ ಎಚ್ ಎಲ್ ನೂರ ಐವತ್ತಾರು ಮಿಲಿಟರಿ ಬಳಕೆಯ ಹೆಲಿಕಾಪ್ಟರ್ ಉತ್ಪಾದನೆಯ ಆರ್ಡರ್ಗಳನ್ನು ಪಡೆಯುವಂತಹ ನಿರೀಕ್ಷೆ ಇದೆ ಇದ್ದು, ಭಾರತದ ಡಿಫೆನ್ಸ್ ಆಮದದಲ್ಲಿ ಈಗಲೂ ಕೂಡ ಐವತ್ತು ಪರ್ಸೆಂಟ್ ರಷ್ಯಾದಿಂದ ಬರುತ್ತೆ. ಆದ್ದರಿಂದ ಸ್ಥಳೀಯವಾಗಿ ರಕ್ಷಣಾ ಉತ್ಪಾದನೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಎಚ್ ಎಲ್ ಪ್ರಮುಖ ಪಾತ್ರ ವಹಿಸಲಿದೆ.
ಎಚ್ ಎಲ್ ಶೇರಿನ P E ratio, price to earnings ratio ಮೂವತ್ತ ನಾಲ್ಕು ಪಾಯಿಂಟ್ ಆರು ಒಂದು ಇದೆ. ಇದರ ಅರ್ಥ ಏನು ಅಂದರೆ, ಕಂಪನಿಯು ಪ್ರತಿ ಷೇರಿಗೆ ಗಳಿಸುವ ಆದಾಯಕ್ಕಿಂತ ಮೂವತ್ತ ನಾಲ್ಕು ಪಾಯಿಂಟ್ ಆರು ಒಂದು ಪಟ್ಟು ಹೆಚ್ಚಿನ ದರದಲ್ಲಿ ಷೇರಿನ ಮಾರ್ಕೆಟ್ ಪ್ರೈಸ್ ಈಗ ನಡೀತಾ ಇದೆ. ಅಂದರೆ ಎಚ್ ಎಲ್ನ ಭವಿಷ್ಯದ ಬೆಳವಣಿಗೆ ಬಗ್ಗೆ ಹೂಡಿಕೆದಾರರು ಬಹಳ ಒಂದು ವಿಶ್ವಾಸವನ್ನು ಇರಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ವಿಚಾರವನ್ನು ಇಲ್ಲಿ ಗಮನಿಸ್ಬೋದು. ಎಚ್ ಎಲ್ ಕೇವಲ ಕೇಂದ್ರ ಸರ್ಕಾರದ ಆರ್ಡರ್ಗಳನ್ನು ಮಾತ್ರ ಅವಲಂಬಿಸಿಲ್ಲ, ಹಲವಾರು ದೇಶಗಳಿಂದಲೂ ಆರ್ಡರ್ಗಳನ್ನು ಗಳಿಸ್ತಾ ಇದೆ. ಅರ್ಜೆಂಟೀನಾ, ನೈಜೀರಿಯಾ, ಈಜಿಪ್ಟ್, ಫಿಲಿಪೈನ್ಸ್ ಇತ್ಯಾದಿ ದೇಶಗಳಿಂದ ರಫ್ತು ಆರ್ಡರನ್ನು ಪಡಿತಾ ಇದೆ, ರಫ್ತು ಮಾಡ್ತಾ ಇದೆ. ಭಾರತ್ ಎಲೆಕ್ಟ್ರಾನಿಕ್ಸ್ ಇದು ಇನ್ನೊಂದು ಕಂಪನಿ, ಪ್ರಧಾನ ಕಚೇರಿ ಬೆಂಗಳೂರಿನಲ್ಲೇ ಇದೆ. ಷೇರಿನ ಈಗಿನ ದರ ಮುನ್ನೂರ ಹದಿನಾರು ರೂಪಾಯಿ. ಎರಡು ಸಾವಿರದ ಇಪ್ಪತ್ತರ ಮೇ ಎಂಟಕ್ಕೆ ದರ ನಿಮಗೆ ಆಶ್ಚರ್ಯ ಆಗುತ್ತೆ, ಇಪ್ಪತ್ತು ರೂಪಾಯಿಯ ಮಟ್ಟದಲ್ಲಿತ್ತು. ಇವಾಗ ಮುನ್ನೂರ ಹದಿನಾರು ರೂಪಾಯಿ. ಇದರ ಮಾರ್ಕೆಟ್ ಕ್ಯಾಪ್ ಎರಡು ಲಕ್ಷದ ಮೂವತ್ತ ಒಂದು ಸಾವಿರ ಕೋಟಿ ರೂಪಾಯಿ. ಫಿಫ್ಟಿ ಟು ವೀಕ್ ಹೈ ಮುನ್ನೂರ ನಲವತ್ತು ರೂಪಾಯಿ ಹಾಗೂ ಫಿಫ್ಟಿ ಟು ವೀಕ್ ಲೋ ಇನ್ನೂರ ಇಪ್ಪತ್ತ ಒಂದು ರೂಪಾಯಿ. ಪಿ ಇ ರೇಷಿಯೋ ನಲವತ್ತ ಆರು ಪಾಯಿಂಟ್ ಟೂ ಪಾಯಿಂಟ್ ಆಗಿದೆ. ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಸ್ಥಾಪನೆಯಾದ ಭಾರತ್ ಎಲೆಕ್ಟ್ರಾನಿಕ್ಸ್ ಸಾರ್ವಜನಿಕ ವಲಯದ ಡಿಫೆನ್ಸ್ ಕಂಪನಿಯಾಗಿದೆ. ಏರೋಸ್ಪೇಸ್, ಸ್ಯಾಟಲೈಟ್ ಕಮ್ಯುನಿಕೇಷನ್, ಡಿಫೆನ್ಸ್ ಸೆಕ್ಟರ್ನಲ್ಲಿ ಇಂಡಸ್ಟ್ರಿಯನ್ನು ನಡೆಸ್ತಾ ಇದೆ. ವೈಮಾನಿಕ ಉತ್ಪನ್ನಗಳು, ರಾಡಾರ್ಗಳು, ವೆಪನ್ ಸಿಸ್ಟಮ್ಗಳನ್ನು ಇದು ತಯಾರಿಸುತ್ತೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ಕೋಟಿ ರೂಪಾಯಿ ಆದಾಯವನ್ನು ಇದು ಗಳಿಸಿತ್ತು. ಗ್ರೌಂಡ್ ಮತ್ತು ಏರೋಸ್ಪೇಸ್ ಅಪ್ಲಿಕೇಶನ್ಗೆ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಗಳನ್ನು ಇದು ತಯಾರಿಸಿಕೊಡುತ್ತೆ. ನವರತ್ನ ಸ್ಥಾನಮಾನವನ್ನು ಹೊಂದಿರುವಂತಹ ಪಿ ಎಸ್ ಯು ಕಂಪನಿ ಇದಾಗಿದೆ. ನೋಡಿ, ಪಾಕಿಸ್ತಾನವು ಭಾರತದ ಹದಿನೈದು ನಗರಗಳನ್ನು ಗುರಿಯಾಗಿಸಿ ಇತ್ತೀಚೆಗೆ ನಡೆಸಿದ ಕ್ಷಿಪಣಿ ದಾಳಿಯನ್ನು ತಡೆದಿರುವ Akash air defence missile system ಮತ್ತು ಆಕಾಶ್ ವೆಪನ್ ಸಿಸ್ಟಮ್ ಅನ್ನು ಭಾರತ್ ಎಲೆಕ್ಟ್ರಾನಿಕ್ಸ್ ಮತ್ತು ಭಾರತ್ ಡೈನಾಮಿಕ್ಸ್ ಕಂಪನಿ ಸೇರಿಕೊಂಡು ಸಿದ್ಧಪಡಿಸಿರುವಂಥದ್ದು. ಭೂಸೇನೆ, ನೌಕಾಪಡೆ ಮತ್ತು ವಾಯುಪಡೆಗೆ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಗಳನ್ನು ಇದು ಪೂರೈಸುತ್ತೆ. ನಾನಾ ದೇಶಗಳಿಗೆ ಎಕ್ಸ್ಪೋರ್ಟನ್ನು ಕೂಡ ಮಾಡ್ತಾ ಇದೆ. Security solutions, smart city project ಇರ್ಬೋದು, e governance, space electronics, e vehicle charging station, energy storage, railway, metro, cyber security, ಹೀಗೆ ನಾನಾ ವಲಯಗಳಲ್ಲಿ ಬಿ ಎಲ್ ಉತ್ಪನ್ನಗಳಿಗೆ ಸಾಕಷ್ಟು ಬೇಡಿಕೆ ಇದೆ. ಭಾರತ್ ಎಲೆಕ್ಟ್ರಾನಿಕ್ಸ್ ಶೇರ್ ದರ ಎರಡು ಸಾವಿರ ಇಪ್ಪತ್ತರ ಮೇ ಎಂಟಕ್ಕೆ ನಾನು ಈಗಾಗಲೇ ಹೇಳಿದಾಗೆ ಇಪ್ಪತ್ತು ರೂಪಾಯಿ ಇತ್ತು, ಈಗ ಮುನ್ನೂರ ಹದಿನೈದು ರೂಪಾಯಿ ಇದೆ. ಅಂದರೆ ಹದಿನೈದು ಪಟ್ಟಿಗೂ ಹೆಚ್ಚು ಬೆಳೆದಿದೆ. Indonesia, Egypt, Malaysia, America, Singapore, U A E ಮುಂತಾದ ಬೇರೆ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟನ್ನು ಕೂಡ ವರ್ಷ ವರ್ಷ ಏರಿಸ್ತಾ ಇದೆ. ಬಿಲ್ನ ಆದಾಯ ಕೂಡ ವಾರ್ಷಿಕ ಆರರಿಂದ ಏಳು ಪರ್ಸೆಂಟ್ ದರದಲ್ಲಿ ಬೆಳೀತಾ ಇದೆ. ಆರ್ಡರ್ಗಳು ಚೆನ್ನಾಗಿದೆ. ಕಳೆದ ಅಕ್ಟೋಬರ್ ಡಿಸೆಂಬರ್ ಅವಧಿಯಲ್ಲಿ ಬಿ ಎಲ್ ಸಾವಿರದ ಮುನ್ನೂರ ಹದಿನಾರು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿತ್ತು. ನೋಡಿ, ಸಾವಿರದ ಮುನ್ನೂರ ಹದಿನಾರು ಕೋಟಿ ರೂಪಾಯಿ.
ಇನ್ನೇನು ನಾಲ್ಕನೇ ತ್ರೈಮಾಸಿಕದ ಅನೌನ್ಸ್ಮೆಂಟ್ ಕೂಡ ಶೀಘ್ರ ಆಗಲಿದೆ. ಎಚ್ ಎಲ್ ಮತ್ತು ಬಿ ಎಲ್ ಎರಡೂ ಕಂಪನಿಗಳ ಒಂದು ಭವಿಷ್ಯದ ಬೆಳವಣಿಗೆಗೆ ಪೂರಕವಾದಂಥ ಸನ್ನಿವೇಶಗಳಿದೆ. ಸರ್ಕಾರದ ರಕ್ಷಣಾ ವೆಚ್ಚಗಳು ಏರಿಕೆ ಆಗ್ತಾ ಇರುವಂಥದ್ದು, ಸ್ವದೇಶಿ ಉತ್ಪಾದನೆಗೆ ಆದ್ಯತೆ ನೀಡಿರುವಂಥದ್ದು ಮತ್ತು ಒಳ್ಳೆಯ ಆರ್ಡರ್ಗಳು ಎರಡೂ ಕಂಪನಿಗಳಿಗೆ ಬರ್ತಾ ಇರುವಂಥದ್ದು, ಇದೆಲ್ಲ ಕೂಡ ಬಿ ಎಲ್ ಮತ್ತು ಎಚ್ ಎಲ್ ಕಂಪನಿಯ ಭವಿಷ್ಯದ ದಿನಗಳಲ್ಲಿ ಅವುಗಳ ಷೇರುಗಳ ದರ ಮತ್ತಷ್ಟು ಏರಿಕೆ ಆಗಲಿಕ್ಕೆ ಒಳ್ಳೆಯ ಒಂದು ಅವಕಾಶವನ್ನು ಸೃಷ್ಟಿಸಿಕೊಡಲಿದೆ ಅಂತ ಮಾರುಕಟ್ಟೆ ತಜ್ಞರು ಹೇಳ್ತಾ ಇದ್ದಾರೆ. ಬ್ರೋಕರೇಜ್ ಕಂಪನಿಗಳು ಕೂಡ ಒಂದು ಭವಿಷ್ಯವನ್ನು ಹೇಳ್ತಾ ಇದೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.